ರಂಗೇರಿದೆ ಧಾರವಾಡ ಲೋಕಸಭಾ ಅಖಾಡ. ಕಾಂಗ್ರೆಸ್ ಅಭ್ಯರ್ಥಿ ವಿನೋದ್ ಅಸೂಟಿ ಮಿಂಚಿನ ಸಂಚಾರ ಮಾಡ್ತಾ ಇದ್ದಾರೆ. ಶಿಗ್ಗಾವಿಯಲ್ಲಿ ಅಭ್ಯರ್ಥಿ ವಿನೋದ್ ಅಸೂಟಿ ಮತಬೇಟೆ ನಡೆಸಿದ್ದಾರೆ. ವಿನೋದ್ ಅಸೂಟಿ ಕಾಂಗ್ರೆಸ್ ಅಭ್ಯರ್ಥಿ, ಯಂಗ್ ಲೀಡರ್. ಧಾರವಾಡದ ಲೋಕಸಭಾ ಕ್ಷೇತ್ರದಾದ್ಯಂತ ಮಿಂಚಿನ ಸಂಚಾರ, ಕಾಲಿಗೆ ಚಕ್ರ ಕಟ್ಕೊಂಡು ಓಡಾಡ್ತಾ ಇದ್ದಾರೆ. ಶಿಗ್ಗಾವಿಯಲ್ಲಿ ಮತಬೇಟೆ ನಡೆಸಿದ್ರು. ಶಿಗ್ಗಾವಿ ಸವಣೂರು ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರಚಾರ ಸಭೆ ಮಾಡಿದ್ದಾರೆ. ಕಾಂಗ್ರೆಸ್ ಮುಖಂಡರು ಮತ್ತು ಕಾರ್ಯಕರ್ತರು ಈ ಸಭೆಯಲ್ಲಿ ಭಾಗಿಯಾಗಿದ್ದರು. ಅಸೂಟಿಯವರಿಗೆ ನಾವು ಈ ಬಾರಿ ಆಶೀರ್ವಾದವನ್ನು ಮಾಡ್ತೀವಿ ಅಂತ ಜನರು ಹೇಳ್ತಾ ಇದ್ರು. ಆಮೇಲೆ ಮಹಿಳೆಯರು ಕೂಡ ಅದ್ಧೂರಿ ಸ್ವಾಗತವನ್ನು ಕೋರಿದ್ದಾರೆ. ಗ್ರಾಮಸ್ಥರು ಕೂಡ ಅವರಿಗೆ ಭರ್ಜರಿ welcome ಮಾಡಿದ್ದಾರೆ. ಗ್ರಾಮದ ಶ್ರೀ ಸಿದ್ದರಾಮೇಶ್ವರ, ಶ್ರೀ ದಂಡಿನ ದುರ್ಗಾದೇವಿ, ಹುಲಿಗಮ್ಮದೇವಿ ಹಾಗೆ ಶ್ರೀ ಸಂತ ಸೇವಾಲಾಲ್ ದೇವಸ್ಥಾನಗಳಿಗೆ ಭೇಟಿ ಕೊಟ್ಟರು ಅಸೂಟಿ. ಪ್ರಮುಖ ಬೀದಿಗಳಲ್ಲಿ ಪಾದಯಾತ್ರೆ ನಡೆಸಿ ಮತಯಾಚನೆ ಮಾಡಿದ್ದಾರೆ ಧಾರವಾಡ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ವಿನೋದ್ ಅಸೂಟಿ. ಸಾವಿರಾರು ಸಂಖ್ಯೆಯಲ್ಲಿ ಜನ ಕೂಡ ಜಮಾವಣೆಗೊಂಡಿದ್ರು. ಅವರಿಗೆ ಸನ್ಮಾನವನ್ನ ಮಾಡಿ ಅವ್ರನ್ನ ಆತ್ಮೀಯವಾಗಿ ಬರಮಾಡಿಕೊಂಡ್ರು. ಆಮೇಲೆ ಪ್ರಚಾರ ಸಭೆಯಲ್ಲಿ ನನಗೆ ನೀವು ಬೆಂಬಲವನ್ನು ಕೊಡಬೇಕು, ನಾಲ್ಕು ಬಾರಿ ಬಿಜೆಪಿ ಅಭ್ಯರ್ಥಿಗೆ ಅವಕಾಶ ಕೊಟ್ಟಿದ್ದೀರಿ, ಒಂದು ಸಾರಿ ನನಗೆ ಅವಕಾಶ ಕೊಡಿ, ನಿಮ್ಮ ಸೇವೆಯನ್ನೇ ಮಾಡ್ತೀನಿ ಅಂತ ಕೇಳಿಕೊಂಡ್ರು.
ಏ ಕೃಷ್ಣಣ್ಣ ಗುಬ್ಲೇವ ಇಗ್ಗುಲೆ ನಡ್ರಿ.
ನಿಮ್ದೆಲ್ಲ ಸಪೋರ್ಟು ಆಶೀರ್ವಾದ ಇರಲಿ ನಮ್ಮ.
ಕಾಂಗ್ರೆಸ್ ಪಾರ್ಟಿ ಕಿ. ಏ ಕೃಷ್ಣಣ್ಣ ಗುಬ್ಲೇವ ಇಗ್ಗುಲೆ ನಡ್ರಿ.
ನಿಮ್ದೆಲ್ಲ ಸಪೋರ್ಟು ಆಶೀರ್ವಾದ ಇರಲಿ ನಮ್ಮ.
ಕಾಂಗ್ರೆಸ್ ಪಾರ್ಟಿ ಕಿ.
ಭಾರತ್ ಮಾತಾ ಕಿ. ಕಾಂಗ್ರೆಸ್ ಪಕ್ಷ.